ನೋಡಿ ನಾನು ಹೇಳಿರ್ತಕ್ಕಂಥದ್ದು ಚನ್ನಪಟ್ಟಣದ ವಿಚಾರದಲ್ಲಿ ಚನ್ನಪಟ್ಟಣದಲ್ಲಿ ನಮಗೆ ಗೌರವ ತಂದು ಕೊಟ್ಟಿದ್ದೀರಾ ಈ ಗೌರವ ಮುಂದೊಂದು ದಿವಸ ನಮ್ಮ ನಾಯಕರಿಗೆ ನಮ್ಮ ಈ ಜಿಲ್ಲೆಯ ನಾಯಕರಿಗೆ ಡಿ ಸಿ ಎಮ್ ಒಂದು ಅವಕಾಶ ಸಿಗ್ತದೆ ಅಂತ ಹೇಳಿದ್ದೀನಿ ನಾನು ನಾಳಿಕೆ ಆಗ್ಬಿಡ್ತಾರೆ ಸಿ ಎಮ್ ಅಂತ ಹೇಳಿದ್ದೀನಾ ಹಾಂ ಈ ಗೌರವ ಬೇಕಾಗಿತ್ತು ನಮಗೆ ನೀವು ಕೊಟ್ಟಿದ್ದೀರಾ ಜನ ಚೆನ್ನಪ್ಪ ಜನ ನಮ್ಗೆ ಗೌರವ ಕೊಟ್ಟಿದ್ದೀರಾ ಇದು ಮುಂದೆ ಒಂದು ದಿವಸ ನಮ್ಮ ನಾಯಕರಿಗೆ ಅಧಿಕಾರದ ಈ ರಾಜ್ಯದ ಅಧಿಕಾರ ಚುಕ್ಕಂಡ್ ನೀಡೋದಕ್ಕೆ ಒಂದು ಅವಕಾಶ ಸಿಗ್ತದೆ ಅಂತ ಮಾತನ್ನು ಹೇಳಿದ್ದೀನಿ ನೀವು ಅದಕ್ಕೆ ಹಾಕೊಂಡು ನಾಳೆನೇ ಆಗ್ಬಿಡ್ತೀರ ಹೊಡಿತೀರಲ್ಲ ಹಿಂಗೆ ಯಾರು ನಾವು ಯಾರು ಬೆಂಬಲಿಗರು ಅವ್ರ ಬೆಂಬಲಿಗರು ಅಂತ ಏನಿಲ್ಲ ಇಲ್ಲಿ ನಾವೆಲ್ಲ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಬೆಂಬಲಿಗರು ನಮ್ಮ ಎಲ್ರಿಗೂ ಅವ್ರವ ಅವ್ರವ್ರ ಅಭಿಮಾನಿಗಳಿಗೆ ಅವ್ರವ್ರ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ಆಸೆ ರೀ ಪರಮೇಶ್ವರ್ ಅವ್ರಿಗೂ ಅಭಿಮಾನಿಗಳಿದ್ದಾರೆ ಎಂ ಬಿ ಪಾಟೀಲ್ ಅವ್ರಿಗೂ ಅಭಿಮಾನಿಗಳಿದ್ದಾರೆ ಹಂಗೆ ಸತೀಶ್ ಜಾರಕಿಹೊಳಿಗೂ ಅಭಿಮಾನಿಗಳಿದ್ದಾರೆ ನಮಗೂ ಡಿ ಕೆ ಶಿವಕುಮಾರ್ ಅವ್ರಿಗೂ ಅಭಿಮಾನಿಗಳಿದ್ದಾರೆ ಅವರವ್ರ ಅಭಿಮಾನಿಗಳು ಅವ್ರವ್ರ ನಾಯಕನ ಮುಖ್ಯಮಂತ್ರಿ ಆಗ್ಬೇಕು ಅಂತ ಕೇಳೋದ್ರಲ್ಲಿ ತಪ್ಪೇನಿದೆ ಸರಿ ಪದೇ ಪದೇ ಅದೇ ಮಾತನ್ನ ಪ್ರಸ್ತಾಪ ಮಾಡ್ತಿರೋದ್ರಿಂದ ಪದೇ ಪದೇ ಏನು ಪ್ರಸ್ತಾಪ ಮಾಡಲ್ಲ ನಾವು ಆ ಸಮಾವೇಶದಲ್ಲಿ ಅಲ್ಲಿ ಅವಶ್ಯಕತೆ ಇತ್ತು ಯಾಕಂದರೆ ಜನ ಇವತ್ತು ಒಬ್ಬ ಮಾಜಿ ಮುಖ್ಯಮಂತ್ರಿ ಮಗನ ಮೇಲೆ ಒಬ್ಬ ಯೋಗೀಶ್ವರನ್ನ ಗೆಲ್ಸಿರೋದ್ರಿಂದ ಒಂದು ಒಳ್ಳೆಯ ಮರ್ಯಾದೆಯನ್ನು ಗೌರವವನ್ನು ಕೊಟ್ಟಿದ್ರಪ್ಪ ಡಿ ಕೆ ಶಿವಕುಮಾರ್ ಅವರಿಗೆ ಡಿ ಕೆ ಶಿವಕುಮಾರ್ ಅವ್ರಿಗೂ ಕೂಡ ಮುಂದಿನ ದಿವಸ ಒಂದು ಅವಕಾಶ ಸಿಗ್ತದೆ ಈ ಒಂದು ಗೌರವದಿಂದ ಅಂತ ಮಾತನ್ನು ಹೇಳಿದ್ದೀನಿ ಡಿ ಸಿ ಅವರು ಕೂಡ ಒಂದು ಜೆ ಡಿ ಎಸ್ನ ಕಾರ್ಯಕರ್ತರಿಗೆ ಆಹ್ವಾನ ನೀಡಿದ್ದಾರೆ ಎಲ್ರಿಗೂ ಆಹ್ವಾನ ನೀಡಿದ್ದೀವಿ ರೀ ಬಿಡಿ ಜೆ ಡಿ ಎಸ್ನವ್ರು ಅಂತಲ್ಲ ಬಿಜೆಪಿಯವ್ರಿಗೂ ಆಹ್ವಾನ ನೀಡಿದ್ದೀವಿ ಯಾರೇ ನಮ್ಮ ಪಕ್ಷದ ತತ್ವ ಸಿದ್ಧಾಂತ ಒಬ್ಬಂದ್ರೆ ನಮ್ಮ ಉದ್ದೇಶ ಏನಂತಂದ್ರೆ ಜಿಲ್ಲೆಯ ಅಭಿವೃದ್ಧಿ ಜಿಲ್ಲಾ ಅಭಿವೃದ್ಧಿಗೆ ಎಲ್ಲರೂ ಬಂದು ಕೈ ಜೋಡಿಸಿ ಅಂತ ಹೇಳಿ ಮನವಿ ಮಾಡಿದೀವಿ ಕೇಂದ್ರ ಬಜೆಟ್ ಅನೌನ್ಸ್ ಆಯ್ತು ರಾಜ್ಯಕ್ಕೆ ಕೊರತೆ ಇದೆ ಅಂತ ಕೂಡ ಸಾಕಷ್ಟು ಹೇಳ್ತಾ ಇದ್ರೆ ಕಾಂಗ್ರೆಸ್ ನಾಯಕರು ಕೇಂದ್ರ ಸಚಿವರು ಹೇಳ್ತಾರೆ ಯಾರು ರಾಜ್ಯದ ಯಾವ ಮಂತ್ರಿ ನನ್ನ ಸಂಪರ್ಕ ಮಾಡಿಲ್ಲ ಮಂತ್ರಿ ಆಗಿದ್ದೀನಿ ನೋಡ್ರಿ ಅವರು ಹೋಗಿ ಮುಖ್ಯಮಂತ್ರಿಗಳನ್ನ ಸಂಪರ್ಕ ಮಾಡ್ತಿದ್ದಾರೆ ಮೊದಲು ಬಜೆಟ್ ಮಂಡನೆ ಮಾಡ್ಬೇಕಾರೆ ಅವರು ಎಮ್ ಎಲ್ ಎ ಆಗಿದ್ದಾಗ ಇರಬೇಕು ಈ ರಾಜ್ಯಕ್ಕೆ ಏನು ತತ್ತೀನಿ ಅಂತೇಳಿ ಅವ್ರ ತಲೆಯಲ್ಲಿ ಇರಬೇಕು ಯಾರು ಹೋಗಿ ಕೇಳಬೇಕು ಅವಶ್ಯಕತೆ ಇಲ್ಲ ಅಂದರೆ ಅವ್ರು ಕೇಳಲಿಲ್ಲ ಅಂದರೂ ಅವ್ರು ಮಾಡಲ್ಲ ಅಂತನ ಅರ್ಥ ಮೇಕೆದಾಟು ಯೋಜನೆ ಬಗ್ಗೆ ಪ್ರಸ್ತಾಪ ಇಲ್ಲ ಯಾವ ವಿಚಾರಗಳಲ್ಲೂ ಪ್ರಸ್ತಾಪ ಇಲ್ಲ ಈ ರಾಜ್ಯನ ಕಡೆಗಣಿಸಿದ್ದಾರೆ ಅಂದರೆ ಇವ್ರು ಹೋಗಿ ಕಾಲು ಕಾಲಿಡ್ಕೋಬೇಕಾಗಿತ್ತ ಕಾಲು ಹಿಡ್ಕೊಂಡು ಸ್ವಾಮಿ ಮಾಡಿಕೊಡಿ ಅಂತ ದಯಾ ದಯಾಭಿಕ್ಷೆ ಕೇಳಬೇಕಾಗಿತ್ತಾ ಇದೆಲ್ಲ ಒಳ್ಳೆ ಬೆಳವಣಿಗೆ ಎಲ್ಲ ಒಳ್ಳೆ ಮಾ ಇದೆಲ್ಲ ಜನ ನಿಮ್ಮನ್ನು ಗೆಲ್ಸಿರೋದು ಇವ್ರು ಕೇಳಲಿ ಅಂತ ಕೆಲ್ಸವ್ರ ಕರ್ನಾಟಕ ರಾಜ್ಯದ ಜನ ಇವ್ರನ್ನ ಕೇಳಲಿ ಅಂತ ಗೆಲ್ಸವ್ರಾ ಮಂಡ್ಯದವ್ರು ಇವ್ರನ್ನ ಕೇಳಲಿ ಅಂತ ಕೆಲ್ಸವ್ರ ನಿಮ್ಮ ಕೆಲಸ ಏನು ನಿಮ್ಮ ಡ್ಯೂಟಿ ಏನು ನಿಮ್ಮ ಡ್ಯೂಟಿ ನೀವು ಮಾಡಿ ಅದನ್ನು ಬಿಟ್ಬಿಟ್ಟು ಅವ್ರು ಕೇಳಲಿಲ್ಲ ಇವ್ರು ಕೇಳಲಿಲ್ಲ ಅಂದ್ಕೊಂಡು ಅಂದರೆ ಇವ್ರದ್ದು ಏನೂ ನಡೆಯಲ್ಲ ಅಂತ ಅರ್ಥ ಆಯ್ತಲ್ಲ ಈಗ ಕೇಂದ್ರದಲ್ಲಿ ಮ ನರೇಂದ್ರ ಮೋದಿ ಅವ್ರ ಮುಂದೆ ಇವ್ರದ್ದೇನು ಬೆಳೆಕಾಳು ಬೇಯಲ್ಲ ಇವರು ನಾವೇನೋ ಬದಲಾವಣೆ ಆಗಿಬಿಡ್ತದೆ ಅವರು ಬೇರೆ ಮಂತ್ರಿಗಳ ಥರ ಅಲ್ಲ ಈ ರಾಜ್ಯದಲ್ಲಿರ್ತಕ್ಕಂಥ ಬೇರೆ ಮಂತ್ರಿಗಳ ಥರ ಅಲ್ಲ ಅಂತ ಅಂದ್ಕೊಂಡಿದ್ದೆ ನಾವು ಇವರು ಅವರಲ್ಲಿ ಆದ್ರೆ ಅಷ್ಟೇ ಇವ್ರಿಗೂ ಏನು ಗೌರವ ಇಲ್ಲ ಅಂತ ಈಗ ಅರ್ಥ ಆಯ್ತು ನಮಗೆ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವ್ರ ಹತ್ರ ಅಮಿತ್ ಶಾ ಅವ್ರ ಹತ್ರ ಇವ್ರಿಗೂ ಕೂಡ ಗೌರವ ಇಲ್ಲ ಅಷ್ಟಕ್ಕೆ ಅಷ್ಟೇ ಅಂತಕ್ಕಂಥದ್ದು ಇವತ್ತಿನ ಬಜೆಟ್ ಇದೆ ನಮ್ಗೆ ಅರ್ಥ ಆಗ್ತದೆ ಬೇರೆ ಬೇರೆ ರಾಜ್ಯದ ಮಂತ್ರಿಗಳನ್ನ ಬಂದು ಆಗ್ತಾರೆ ಕರ್ನಾಟಕ ರಾಜ್ಯದ ಸಿ ಇವರು ಕರ್ ಇವರು ಕರ್ನಾಟಕದವ್ರೆ ಅಲ್ವೇನ್ರಿ ಕರ್ನಾಟಕ ಸಮಸ್ಯೆ ಇವ್ರಿಗೆ ಗೊತ್ತಿಲ್ವೇನು ಕರ್ನಾಟಕ ಸಮಸ್ಯೆ ಇವ್ರು ಬಗೆಹರಿಸಿ ಇವರೇ ಕ್ರೆಡಿಟ್ ತೊಗೊಳ್ಳಿ ಬಿಡಿ ಯಾರು ಹೇಳಿದ್ರು ನೋಡ್ರಿ ಈ ಕೆಲಸ ಮಾಡಿದ್ದೀನಿ ಅಂತ ಹೇಳಿ ಕ್ರೆಡಿಟ್ ಆಗಿ ಜನ ಇವರಿಗೆ ಕೊಡ್ತಾರೆ ಸರ್ ಅದಲ್ಲ ಸರ್ ಹೇಳೋದು ಈಗ ಮಂತ್ರಿ ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡ್ತಾರೆ ಭೇಟಿ ಮಾಡೋ ಈಚೆ ನಾನು ಅವ್ರು ಕೇಳ್ರಿ ಯಾರನ್ನ ಭೇಟಿ ಮಾಡಬೇಕು ಅವ್ರನ್ನ ಭೇಟಿ ಮಾಡವ್ರೆ ಪ್ರಧಾನಮಂತ್ರಿಗಳನ್ನ ಹೋಗಿ ಭೇಟಿ ಮಾಡವ್ರೆ ಪ್ರಧಾನಮಂತ್ರಿಗಳಿಗೆ ಮನವಿ ಕೊಟ್ಟವ್ರೆ ನೀವರು ಅದ್ರ ಬಗ್ಗೆ ಚರ್ಚೆ ಮಾಡಬೇಕು ಇವರು ನಮ್ಮ ಮಂತ್ರಿ ಈ ರಾಜ್ಯದ ಮಂತ್ರಿಗಳು ಅವ್ರ ಬಗ್ಗೆ ಅದ್ರ ಬಗ್ಗೆ ಕರೆದು ಮಾತಾಡಿ ಏನೇನು ಕೇಳೋರೆ ಏನೇನು ಮಾಡಬೇಕು ಅಂತ ಚರ್ಚೆ ಮಾಡಬೇಕಲ್ವಾ ಭದ್ರಾ ಮೇಲ್ದಂಡೆ ಯೋಜನೆಗೆ ಐದು ಸಾವಿರದ ಮುನ್ನೂರು ಕೋಟಿ ಕೊಟ್ಟಿರೋದ್ನೇ ಇವರು ಬಿಡುಗಡೆ ಮಾಡ್ಸೋಕ್ಕಾಗಿಲ್ಲ ಇನ್ನೇನು ಮಾತಾಡ್ತಾರ ರೀ ಸುಮ್ಮನೆ ಎಲ್ಲ ಪುಲ್ಡೇ ಬುಡೋಕ್ ಹೋಗೋರು ಅಷ್ಟೇ ಅವ್ರಿಗೆಲ್ಲ ಕೇಂದ್ರಕ್ಕೆ